ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯ ಘನ ಸೇವಕರುಗಳೇ, ಒಂದು ಸತ್ಯವಾದ ಮಾತು. ಎಲ್ಲ ಸೇವಕರುಗಳು ದೇವರಿಗೆ ಭಯಪಟ್ಟು ಸೇವೆ ಮಾಡುತ್ತಾ ಇದ್ದಾರೆ. ಕೆಲವರು ಸಭೆಗೆ ಭಯಪಟ್ಟು ಸೇವೆ ಮಾಡುತ್ತಾ ಇದ್ದಾರೆ. ಒಬ್ಬ ಹಿರಿಯ ಸೇವಕರು ತೆಲುಗಿನಲ್ಲಿ ಹೀಗೆ ಹೇಳುತ್ತಾರೆ, ಓ ಸಂಘ ಕಾಪರಿ, నువ్వు సంఘానికి భయపడుతున్నావా, దేవునికి భయపడుతున్నావా ಎಂದು. ಎಂಥ ಸುಂದರವಾದ ಮಾತು! ಹೌದು, ಕರ್ತನಲ್ಲಿ ಘನ ಸೇವಕರುಗಳೇ, ನೀವು ದೇವರಿಗೆ ಭಯಪಟ್ಟು ಸೇವೆ ಮಾಡುವಂತೆ ದೇವರು ತಾನೇ ಸಹಾಯ ಮಾಡಲಿ. ಆಮೇನ್.